ಎಲ್ರಿಗೂ ನಮಸ್ಕಾರ, ನನ್ನ ಹೆಸರು ಗೌರೀಶ್. ನಿಮಗೆ ಈ ವಿಡಿಯೋದಲ್ಲಿ Invisible ಜಿಪ್ಪು ಯಾವ ರೀತಿ ಅಟ್ಯಾಚ್ ಮಾಡೋದು ಅಂತ ತಿಳಿಸ್ಕೊಡ್ತೀನಿ. ಇದನ್ನು ಫೋಲ್ಡಿಂಗ್ ಜಿಪ್ಪು ಮತ್ತು ಕನ್ಸಿಲ್ ಜಿಪ್ ಅಂತ ಕರೀತಾರೆ. ಚೂಡಿದಾರ್ ಟಾಪ್ಗೆ ಬ್ಯಾಕ್ ಸೈಡಲ್ಲಿ ಈ ಜಿಪ್ನ ಯಾವ ರೀತಿ ಸ್ಟಿಚಿಂಗ್ ಮಾಡೋದಂತ ಈ ವಿಡಿಯೋದಲ್ಲಿ ಡೀಟೇಲಾಗಿ ಎಕ್ಸ್ಪ್ಲೇನ್ ಮಾಡಿ ಸ್ಟಿಚಿಂಗ್ ಮಾಡಿ ತೋರಿಸ್ತೀನಿ. ವಿಡಿಯೋನ ಪೂರ್ತಿಯಾಗಿ ನೋಡಿ, ಕ್ಲಿಯರಾಗಿ ಅರ್ಥ ಆಗುತ್ತೆ. ಹಾಗೆ ಈ ಚಾನಲ್ನ ನೀವೇನಾದರೂ ಹೊಸದಾಗಿ ನೋಡ್ತಾ ಇದ್ದರೆ ಪ್ಲೀಸ್ ಈ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಪಕ್ಕದಲ್ಲೇ ಬೆಲ್ ಐಕಾನ್ ಇರುತ್ತೆ, ಅದನ್ನು ಆನ್ ಮಾಡಿ ಇಟ್ಕೊಳ್ಳಿ. ಇಂಥ ಟೈಲರಿಂಗ್ ವೀಡಿಯೋಸ್ನ ನಾನು ಅಪ್ಲೋಡ್ ಮಾಡಿದ ತಕ್ಷಣ ನಿಮಗೆ ನೋಟಿಫಿಕೇಷನ್ ಬರುತ್ತೆ, ಎಲ್ಲ ವೀಡಿಯೋಸ್ನ ನೀವು ನೋಡ್ಬೋದಾಗುತ್ತೆ. ಈ ಚೂಡಿದಾರ್ ಟಾಪ್ಗೆ back side part conceal zip stitching ಮಾಡೋದಕ್ಕೆ ಇದರಲ್ಲಿ ನಿಮಗೆ 2ರಿಂದ 3 ಟೈಪ್ಸ್ ಇರುತ್ತೆ ಈ ಕನ್ಸಿಲ್ ಜಿಪ್ನ ಪಕ್ಕ ಮಾಡೋದಕ್ಕೆ, ಸ್ಟಿಚಿಂಗ್ ಮಾಡೋದಕ್ಕೆ. ಅದರಲ್ಲಿ ನಿಮಗೆ ಒಂದು ಟೈಪ್ನ ನಾನೀಗ ತೋರಿಸ್ಕೊಡ್ತೀನಿ. ಆ ಒಂದು ಟೈಪ್ ಏನು ಅಂದರೆ, ಫಸ್ಟು ನಾವು ಈ ಲೈನಿಂಗು ಮತ್ತು ಮೇನ್ ಫ್ಯಾಬ್ರಿಕ್ಕು ಎರಡನ್ನ ಅಟ್ಯಾಚ್ ಮಾಡ್ಕೊಳ್ಬೇಕು. ಮೇನ್ ಫ್ಯಾಬ್ರಿಕ್ಕಿಗೆ ಲೈನಿಂಗ್ನ ಕಂಪ್ಲೀಟ್ ಅಟ್ಯಾಚ್ ಮಾಡ್ಕೊಳ್ಬೇಕು. ಲೈನಿಂಗಲ್ಲಿ ಬ್ಯಾಕ್ ಸೈಡ್ ನೆಕ್ಕು ಫಸ್ಟೇ ಲೈನಿಂಗಲ್ಲಿ ಕಟ್ ಮಾಡ್ಕೊಳ್ಬೇಕು. ಬ್ಯಾಕ್ ಸೈಡು ರೌಂಡ್ ನೆಕ್ ಇದ್ದರೆ ರೌಂಡ್ ನೆಕ್ಕು, ಇಲ್ಲ ಸ್ಕ್ವಯರ್ ಇದ್ದರೆ ಸ್ಕ್ವಯರು. ಬ್ಯಾಕ್ ಸೈಡ್ ಜಿಪ್ ಹಾಕ್ಕೊಳ್ತೀರ ಅಂದರೆ ಬೆಟರ್ ಅಂದರೆ ಸ್ಕ್ವಯರ್ ನೆಕ್ಕು, ಇಲ್ಲಾಂದರೆ ರೌಂಡ್ ನೆಕ್ಕು. ಓಕೆ, ಎರಡರಲ್ಲಿ ಯಾವುದಾದ್ರೂ ಒಂದು ಚೂಸ್ ಮಾಡಿಕೊಂಡು ಲೈನಿಂಗಲ್ಲಿ ಫಸ್ಟು ನೆಕ್ಕನ್ನ ಕಟ್ ಮಾಡ್ಕೊಳ್ಬೇಕು. ಕಟ್ ಮಾಡ್ಕೊಂಡ ನಂತರ ಮೇನ್ ಫ್ಯಾಬ್ರಿಕ್ಕಿಗೆ ಲೈನಿಂಗ್ನ ಅಟ್ಯಾಚ್ ಮಾಡಿಕೊಂಡು ಎಕ್ಸ್ಟ್ರಾ ಇರುವಂಥ ಮೇನ್ ಫ್ಯಾಬ್ರಿಕ್ ಕ್ಲಾತ್ ಏನು ಸುತ್ತು ಇರುತ್ತೋ ಅದನ್ನು ಕಟ್ ಮಾಡಿ ರೆಡಿ ಇಟ್ಕೊಳ್ಬೇಕು. ನಾನು ಆಲ್ರೆಡಿ ಲೈನಿಂಗಲ್ಲಿ ರೌಂಡ್ ನೆಕ್ನ ಕಟ್ ಮಾಡಿಕೊಂಡು ಲೈನಿಂಗ್ ಅಟ್ಯಾಚ್ ಮಾಡಿಕೊಂಡು ರೆಡಿ ಇಟ್ಕೊಂಡಿದ್ದೀನಿ. ಇದು ಒನ್ ಟೈಪ್ ಇರುತ್ತೆ. ಇನ್ನೊಂದು ಟೈಪು ಜಿಪ್ ಹಾಕೋದೇನೆಂದರೆ ಕ್ಯಾನ್ವಾಸ್ ಫ್ಯೂಸಿಂಗ್ ಅಂತೀವಲ್ವ, ಅದರಲ್ಲಿ ನಾವು ನೆಕ್ ಕಟ್ ಮಾಡಿಕೊಂಡು ಅದನ್ನು ಐರನ್ ಮಾಡಿಕೊಂಡು back side part first neck ನಾವು ಪಕ್ಕ ಮಾಡಿದ ನಂತರ ಜಿಪ್ ಅಟ್ಯಾಚ್ ಮಾಡ್ತೀವಿ. ಆ ರೀತಿ ಬರುತ್ತೆ, 2-3 ಟೈಪ್ ಬರುತ್ತೆ. ಅದರಲ್ಲಿ ಇದು ಸಿಂಪಲ್ ಮೆಥಡ್ಡು, ನಿಮಗೆ ಈಸಿ ಇರುತ್ತೆ ಸ್ಟಿಚಿಂಗ್ ಮಾಡೋದಕ್ಕೆ. ಹಾಗಾಗಿ ಈ ಮೆಥಡ್ನ ನಾನು ನಿಮಗೆ ತೋರಿಸ್ಕೊಡ್ತಾ ಇದ್ದೀನಿ. ಕನ್ಸಿಲ್ ಜಿಪ್ ಅಂದರೆ ಈ ರೀತಿ ಇರುತ್ತೆ ನೋಡೋದಕ್ಕೆ. ಜಾಸ್ತಿ ಈಗ ಇದೇ ಜಿಪ್ಪೇ ಯೂಸ್ ಮಾಡೋದು, ಯಾಕಂದರೆ ಇದು ಹೊರಗಡೆ ಸೈಡು ಕಾಣಿಸೋದಿಲ್ಲ. ನಾರ್ಮಲಾಗಿ ನಾವು ಫಸ್ಟು ನಾರ್ಮಲ್ ಜಿಪ್ಪು ಸ್ಟಿಚಿಂಗ್ ಮಾಡ್ತಾಯಿದ್ವಿ, ಅದು ಹೊರಗಡೆ ಸೈಡು ಕಾಣಿಸೋದು, ಅದು ಬೇರೆ ಟೈಪು ಜಿಪ್ನ ಸ್ಟಿಚಿಂಗ್ ಮಾಡ್ತಾಯಿದ್ವಿ. ಇದು ಬೇರೆ ಟೈಪು. ಇದು ಈಗ ಚೆನ್ನಾಗಿರುತ್ತೆ. ಈ ಕನ್ಸಿಲ್ ಜಿಪ್ ಅನ್ನೋದು ಸ್ಮೂತಾಗಿರುತ್ತೆ, ರಫ್ ಇರೋದಿಲ್ಲ ಇದು. ಮತ್ತು ಲಾಕಿಂಗ್ ಸಿಸ್ಟಮು ಚೆನ್ನಾಗಿರುತ್ತೆ ಈ ಕನ್ಸಿಲ್ ಜಿಪ್ದು. ಇದು ಯಾವ ರೀತಿ ಸ್ಟಿಚಿಂಗ್ ಮಾಡೋದಂತ ನಿಮಗೆ ಕ್ಲಿಯರಾಗಿ ತಿಳಿಸ್ಕೊಡ್ತೀನಿ, ವೀಡಿಯೋನ ಪೂರ್ತಿಯಾಗಿ ನೋಡಿ. ಓಕೆ, ಈ ರೀತಿ ನಾವು ಬ್ಯಾಕ್ ಸೈಡ್ ಪಾರ್ಟ್ನ ಫಸ್ಟ್ ರೆಡಿ ಮಾಡ್ಕೊಂಡ ನಂತರ ಇದು ಚೂಡಿದಾರ್ ಟಾಪ್ಗೆ ತಿಳಿಸ್ಕೊಡ್ತಾ ಇರೋದು ನಾನು. ಈ ರೀತಿ ಒಂದು 2.5 ಇಂಚ್ ಅಗಲ ಲೈನಿಂಗ್ ಪೀಸ್ ತೊಗೊಳ್ಬೇಕು, ಸ್ಟ್ರೈಟ್ ಇರಬೇಕು. ಓಕೆನಾ? ಇದನ್ನು ಆ ಕಡೆ ಸೈಡು ಮತ್ತು ಈ ಕಡೆ ಸೈಡು ಎರಡು ಸೈಡು ಈ ರೀತಿ ಫೋಲ್ಡ್ ಮಾಡಿ ಒಂದು ಸ್ಟಿಚ್ಚನ್ನ ಮಾಡ್ಕೊಳ್ಬೇಕು. ಇದು ಉದ್ದ ಒಂದು 20 ಇಂಚ್ ತೊಗೊಂಡಿರಿ, ಎಕ್ಸ್ಟ್ರಾ ಇರೋದನ್ನು ನಾವು ಲಾಸ್ಟಲ್ಲಿ ಕಟ್ ಮಾಡ್ಬೋದು.
ಈ ರೀತಿ ಫಸ್ಟ್ ಇದನ್ನು ಪಕ್ಕ ಮಾಡ್ಕೊಳ್ಬೇಕು. ಓಕೆ, ಇದಾದ ನಂತರ ಇದನ್ನು ಈ ರೀತಿ ಡಬಲ್ ಫೋಲ್ಡನ್ನ ಮಾಡಿ ಕರೆಕ್ಟಾಗಿ ಸೆಂಟ್ರು ಈ ರೀತಿ ಇದನ್ನು ಈ ರೀತಿ ಸೆಂಟ್ರ್ ಮಾಡ್ಕೊಳ್ಬೇಕು. ಸಾಧ್ಯವಾದರೆ ಐರನ್ ಮಾಡ್ಕೊಳ್ಳಿ, ಇಲ್ಲಾಂದರೆ ಈ ರೀತಿ ಮಾಡ್ಕೊಳ್ಬೋದು. ಉಗುರಿಂದ ಇದನ್ನು ಈ ರೀತಿ ಅಂದರೆ ಸೆಂಟ್ರ್ ಆಗುತ್ತೆ. ಚೂಡಿದಾರ್ ಟಾಪಲ್ಲಿ ಲೈನಿಂಗ್ ಇರುತ್ತೆ, ಓಕೆನಾ? ಒಳಗಡೆ ಸೈಡು ಲೈನಿಂಗಲ್ಲಿ ನಿಮ್ಗೆ ಸೆಂಟ್ರ್ ಫೋಲ್ಡಿಂಗ್ ಇರುತ್ತೆ, ಓಕೆನಾ? ವಿಡಿಯೋದಲ್ಲಿ ಕಾಣಿಸದೇ ಇರ್ಬೋದು, ಸೆಂಟ್ರ್ ಫೋಲ್ಡಿಂಗ್ ಇರುತ್ತೆ. ನೀವು ಆ ಸೆಂಟ್ರ್ ಫೋಲ್ಡಿಂಗ್ನ ನೋಡಿಕೊಂಡು ಸೆಂಟ್ರ್ ಫೋಲ್ಡಿಂಗ್ ಏನಿದೆಯೋ ಅದಕ್ಕೆ ಒಂದು ಸ್ಟಿಚ್ನ ಮಾಡ್ಕೊಳ್ಬೇಕು, ಸೆಂಟ್ರ್ ಫೋಲ್ಡಿಂಗ್ ಕರೆಕ್ಟಾಗಿ. ಇದು ನೋಡಿ, ನೀವು ಸೈಡು ಸ್ಲಿಟ್ ಇರುತ್ತಲ್ವ, ಇಲ್ಲಿಂದ ಮೇಲೆ ಒಂದು 2 ಇಂಚ್ ಮೇಲೆ ಇರಲಿ, ಜಾಸ್ತಿ ಡೌನ್ ಬೇಡ. ಈ ಸೈಡ್ ಓಪನ್ ಏನಿರುತ್ತೆ ಇಲ್ಲಿಂದ 2 ಇಂಚ್ ಮೇಲೆ ಇರಲಿ, ಅಷ್ಟು ಸಾಕು. ಈ ರೀತಿ ಇದನ್ನು ಸ್ಟಿಚ್ ಮಾಡಿಕೊಂಡು ಸೆಂಟ್ರಿಗೆ ಇದನ್ನು ಕಟ್ ಮಾಡ್ಕೊಳ್ಳಿ. ನೆಕ್ಸ್ಟು ರಿವರ್ಸ್ ಮಾಡಿಕೊಂಡು ಮೇನ್ ಫ್ಯಾಬ್ರಿಕ್ ಏನಿರುತ್ತೋ ಈ ಮೇನ್ ಫ್ಯಾಬ್ರಿಕ್ ಮೇಲೆ ಸ್ಟಿಚ್ ಹಾಕ್ಕೊಂಡಿರ್ತೀರ, ಆ ಸ್ಟಿಚ್ ಕಾಣಿಸುತ್ತೆ. ಓಕೆ, ವಿಡಿಯೋದಲ್ಲಿ ಕಾಣಿಸದೇ ಇರ್ಬೋದು, ನೀವು ಸ್ಟಿಚ್ ಹಾಕ್ಕೊಂಡ್ರೆ ನಿಮ್ಗೆ ಕಾಣಿಸುತ್ತಲ್ವ. ಆ ಸ್ಟಿಚ್ ಮತ್ತು ಈ ಲೈನಿಂಗ್ ಫೋಲ್ಡಿಂಗ್ ಮಾಡ್ಕೊಂಡಿರೋದಿರುತ್ತಲ್ವ, ಈ ಎರಡು ಏನಿದೆಯೋ ಈ ಎರಡನ್ನು ಕರೆಕ್ಟಾಗಿ ಜೋಡಿಸ್ಕೊಳ್ಬೇಕು ಸಮಾನವಾಗಿ. ಜೋಡಿಸ್ಕೊಂಡು ಫೋಲ್ಡಿಂಗ್ ಪಕ್ಕದಲ್ಲಿ ಒಂದು ಪಾಯಿಂಟ್ ಅಷ್ಟು ಪಕ್ಕದಲ್ಲಿ ನೀವು ಸ್ಟಿಚ್ ಮಾಡ್ಕೊಳ್ಬೇಕು. ನಿಮಗೆ ಜೂಮ್ ಮಾಡಿ ತೋರಿಸ್ತೀನಿ. ವಿಡಿಯೋ ಕ್ವಾಲಿಟಿ 1080 HDಲಿ ಇಟ್ಕೊಂಡು ನೋಡಿ, ನಿಮಗೆ ಕ್ಲಾರಿಟಿ ಕಾಣಿಸುತ್ತೆ. ಫೋಲ್ಡಿಂಗ್ ಇರುತ್ತೆ, ಈ ಫೋಲ್ಡಿಂಗ್ ಪಕ್ಕದಲ್ಲಿ ನೀವು ಸ್ಟಿಚ್ ಮಾಡ್ಕೊಳ್ಬೇಕು ಫಸ್ಟು. ಈ ಸ್ಟಿಚ್ ನೀವು ಎಲ್ಲಿವರೆಗೂ ಮಾಡಿರ್ತೀರೋ ಅಲ್ಲಿವರೆಗೂ ಕರೆಕ್ಟಾಗಿ ಈ ಸ್ಟಿಚ್ಚನ್ನ ಮಾಡ್ಕೊಳ್ಳಿ. ಇಲ್ಲಿ ನೀವು ಇದನ್ನು ಸ್ವಲ್ಪ ಈ ರೀತಿ ಕರ್ವ್ ಶೇಪ್ ಮಾಡ್ಕೊಳ್ಬೇಕು. ಇಲ್ಲಿ ಇದು ನಿಮಗೆ ಸ್ಟಿಚಿಂಗ್ ಆದಮೇಲೆ ತೋರಿಸ್ತೀನಿ, ಓಕೆನಾ? ಮತ್ತು ಈ ಸ್ಟಿಚ್ ಪಕ್ಕದಲ್ಲೇ ಮತ್ತೆ ಸ್ವಲ್ಪ ಗ್ಯಾಪ್ ಕೊಟ್ಟು ಇನ್ನೊಂದು ಸ್ಟಿಚ್ನ ಹಾಕ್ಕೊಳ್ಬೇಕು. ಅದು ನಾನು ಸ್ಟಿಚ್ ಹಾಕಿದ ನಂತರ ನಿಮಗೆ ತೋರಿಸ್ತೀನಿ ಎಷ್ಟು ಗ್ಯಾಪ್ ಕೊಟ್ಟು ಸ್ಟಿಚ್ನ ಮಾಡ್ಕೊಳ್ಬೇಕು ಅಂತ. ನೋಡಿ, ಇಷ್ಟು ಗ್ಯಾಪಲ್ಲಿ ಸ್ಟಿಚ್ನ ಹಾಕ್ಕೊಳ್ಬೇಕು. ಓಕೆ, ನೆಕ್ಸ್ಟ್ ಇಲ್ಲಿ ಈ ರೀತಿ ವಿ ಟೈಪಲ್ಲಿ ನಾವು ಲಾಸ್ಟಲ್ಲಿ ಈ ರೀತಿ ಸ್ಟಿಚ್ಚನ್ನ ಹಾಕ್ಕೊಳ್ಬೇಕು. ಕಾಣಿಸ್ತಾ ಇದೆ ಅಲ್ವಾ? ಈ ರೀತಿ ಓಕೆ, ಈಗ ಕ್ಲಾರಿಟಿಯಿಂದ ಕಾಣಿಸ್ತಿದೆ ನೋಡಿ. ಈ ರೀತಿ ಸ್ಟಿಚ್ಚನ್ನ ಮಾಡ್ಕೊಳ್ಬೇಕು. ಇಲ್ಲಿ ಲಾಸ್ಟು ಎಡ್ಜಲ್ಲಿ ಮತ್ತು ಈ ಒಂದು ಸ್ಟಿಚ್ ಪಕ್ಕದಲ್ಲಿ ಒಂದು ಸ್ಟಿಚ್ಚು, ಇಷ್ಟು ಗ್ಯಾಪ್ ಇರಬೇಕು. ಇದನ್ನು ಕಟ್ ಮಾಡ್ಕೊಳ್ಬೇಕು. ಆ ಗ್ಯಾಪ್ ಏನಿದೆಯೋ ಆ ಗ್ಯಾಪಲ್ಲಿ ಕಟ್ ಮಾಡಬೇಕು. ಸ್ವಲ್ಪ ಕೇರ್ಫುಲ್ಲಾಗಿ ಹುಷಾರಾಗಿ ನೋಡಿಕೊಂಡು ಕಟ್ ಮಾಡಿ. ಸ್ಟಿಚ್ಚು ಕಟ್ಟಾಗಬಾರ್ದು ಮತ್ತು ತುಂಬ ಕಡಿಮೆ ಗ್ಯಾಪು ತಗೊಳ್ಬಾರ್ದು. ಜಾಸ್ತಿನೂ ತೊಗೊಳ್ಬಾರ್ದು. ಯಾಕೆಂದರೆ ಮತ್ತೆ ನಾವು ಸೈಡ್ ಫಿಟ್ಟಿಂಗಿಗೆ ಅಂತ ಎಕ್ಸ್ಟ್ರಾ ಕ್ಲಾತ್ನ ಬಿಟ್ಟಿರ್ತೀವಲ್ವ, ಅದೆಲ್ಲ ಮಿಸ್ ಆಗೋಗುತ್ತೆ ಮೆಜರ್ಮೆಂಟ್ಸು. ಸ್ವಲ್ಪ ಒಂದು ಕಾಲು ಇಂಚ್ಗಿಂತ ಒಂದು ಪಾಯಿಂಟ್ ಕಡಿಮೆನೇ ಇರಬೇಕು, ಎರಡು ಸ್ಟಿಚ್ ಗ್ಯಾಪ್ ಸೇರಿ. ಮತ್ತು ಹೊಲಿಗೆ ಕಟ್ಟಾಗಬಾರ್ದು, ಆ ರೀತಿ ಕಟ್ ಮಾಡ್ಕೊಳ್ಬೇಕು. ಕಟ್ ಮಾಡ್ಕೊಂಡ ನಂತರ ಇದಕ್ಕೆ ಒಂದು ಸ್ಟಿಚ್ ಮಾಡ್ಕೊಳ್ಳಿ. ಯಾವುದಕ್ಕೆ ಅಂದರೆ ಈ ಲೈನಿಂಗ್ ಇರುತ್ತಲ್ವ, ಈ ಲೈನಿಂಗ್ ಈ ರೀತಿ ರಿವರ್ಸ್ ಮಾಡಿಕೊಂಡು ಲೈನಿಂಗ್ ಮೇಲೆ ಇಲ್ಲಿ ಕೆಳಗಡೆ ಸೈಡ್ ಈ ಕಚ್ಚ ಇರುತ್ತಲ್ವ, ಇದನ್ನು ಲೈನಿಂಗ್ ಕಡೆ ಅಂದ್ಕೊಂಡು ಇದರ ಮೇಲೆ ಸ್ಟಿಚ್ ಮಾಡಿ. ಅದು ಏನಂದ್ರೆ ನಿಮಗೆ ಒಂದು ವೇಳೆ ಸ್ಟಿಚ್ಚು ಪಕ್ಕದಲ್ಲೇ ನೀವೇನಾದರೂ ಕಟ್ ಮಾಡಿದರೆ ಈ ರೀತಿ ಸ್ಟಿಚ್ ಮಾಡೋದ್ರಿಂದ ಅದು ಬಿಚ್ಕೊಳ್ಳೋದಿಲ್ಲ ಹೊಲಿಗೆ ಅನ್ನೋದು, ಸ್ವಲ್ಪ ದಿನ ಬಾಳಿಕೆ ಬರುತ್ತೆ. ಆ್ಯಕ್ಚುಲಿ ಸ್ಟಿಚ್ ಮಾಡಬಾರ್ದು, ಈ ರೀತಿ ಮಾಡಿದರೆ ಏನಂದರೆ ಬಾಳಿಕೆ ಬರುತ್ತೆ ಅಷ್ಟೆ. ಹಾಗಾಗಿ ಸ್ಟಿಚ್ ಮಾಡಬೇಕು, ಬೇಗ ಅರ್ಧೋಗೋದಿಲ್ಲ. ಯಾಕಂದರೆ ನಾವು ಈ ಮಾರ್ಜಿನ್ ಅನ್ನೋದು ತುಂಬ ಕಡಿಮೆ ಬಿಟ್ಟಿರ್ತೀವಿ ಇಲ್ಲಿ, ಕಚ್ಚ ಅನ್ನೋದು ಇಲ್ಲಿ ಇದು. ಹಾಗಾಗಿ ಹೊಲಿಗೆ ಈಸಿಯಾಗಿ ಬಿಚ್ಕೊಂಡು ಬರುತ್ತೆ. ಹಾಗಾಗಿ ಸ್ಟಿಚ್ ಮಾಡಿದರೆ ಸ್ವಲ್ಪ ದಿನ ಬಾಳಿಕೆ ಬರುತ್ತೆ. ನೆಕ್ಸ್ಟ್ ಈ ಜಿಪ್ಪು ಫಸ್ಟ್ ಅಟ್ಯಾಚ್ ಮಾಡೋದು, ಇದರಲ್ಲೇ ಕನ್ಫ್ಯೂಸ್ ಮಾಡ್ಕೊಳ್ತಾರೆ. ಕನ್ಫ್ಯೂಸ್ ಮಾಡ್ಕೊಳ್ಬೇಡಿ, ಕರೆಕ್ಟಾಗಿ ಗಮನ ಇಟ್ಟು ನೋಡಿ. ಜಿಪ್ಪು ಫಸ್ಟ್ ಈ ರೀತಿ ಓಪನ್ ಮಾಡ್ಕೊಳ್ಳಿ, ಓಕೆನಾ. ಓಪನ್ ಮಾಡ್ಕೊಂಡ ನಂತರ ಈ ರೀತಿ ಉಲ್ಟಾ ಇಟ್ಕೊಳ್ಳಿ. ಜಿಪ್ಪು ಈ ರೀತಿ ಉಲ್ಟಾ ಇಟ್ಕೊಳ್ಬೇಕು. ಈಗ ಎರಡು ಸೈಡು ಡಿವೈಡ್ ಆಗಿರುತ್ತಲ್ವ, ಈ ಕಡೆ ಸೈಡು ರೈಟ್ ಸೈಡು ಇದನ್ನು ಈ ರೀತಿ ಉಲ್ಟಾ ಇಟ್ಕೊಂಡ್ರೆ ನಿಮಗೆ ಜಿಪ್ಪು ಈ ರೀತಿ ಉಲ್ಟಾ ಇರಬೇಕು, ಓಕೆನಾ. ರೈಟ್ ಸೈಡಲ್ಲಿ ಜಿಪ್ಪು ಈ ರೀತಿ ಇಟ್ಕೊಳ್ಬೇಕು, ಸಾರಿ ಲೆಫ್ಟ್ ಸೈಡಲ್ಲಿ. ಇಲ್ಲೇ ಕನ್ಫ್ಯೂಸ್ ಆಗೋದು. ಜಿಪ್ಪು ಈ ರೀತಿ ಉಲ್ಟಾ ಇಟ್ಕೊಂಡ್ರೆ ಲೆಫ್ಟ್ ಸೈಡಲ್ಲಿ ಫಸ್ಟು ರೈಟ್ ಸೈಡ್ ಒಂದು ಸೈಡ್ ಜಿಪ್ಪನ್ನ ಈ ರೀತಿ ಇಟ್ಕೊಳ್ಬೇಕು. ಇದು ಈಗ ಜಿಪ್ ಈ ರೀತಿ ಇದೆ.
ಓಕೆನಾ? ಜಿಪ್ಪು ಈ ರೀತಿ ಇದೆ, ಇದು ಈಗ ಉಲ್ಟಾ ಇದೆ. ಓಕೆ, ಒರಿಜಿನಲ್ ಕೆಳಗಡೆ ಸೈಡ್ ಇದೆ. ಈ ಒರಿಜಿನಲ್ನ ಸ್ವಲ್ಪ ಓಪನ್ ಮಾಡ್ಕೊಳ್ಳಿ. ಒರಿಜಿನಲ್ ಕೆಳಗಡೆ ಸೈಡ್ ಇರಲಿ, ಒಂದು ಸೈಡು ರೈಟ್ ಸೈಡ್ ಜಿಪ್ ಒಂದು ಸೈಡ್ದು ಲೆಫ್ಟ್ ಸೈಡ್ ಜಿಪ್ಗೆ ಫಸ್ಟ್ ಅಟ್ಯಾಚ್ ಮಾಡಬೇಕು. ಇದನ್ನು ಈ ಹೊಲಿಗೆ ಇರುತ್ತಲ್ವ, ಈ ಲೈನಿಂಗು ಇದರ ಪಕ್ಕದಲ್ಲೇ ಕರೆಕ್ಟಾಗಿ ಈ ರೀತಿ ಇಟ್ಕೊಂಡು ಮೇಲ್ಗಡೆ ಸೈಡ್ ಮಾರ್ಜಿನ್ನು ಸ್ಟಿಚಿಂಗ್ ಮಾರ್ಜಿನ್ ಬಿಟ್ಕೊಳ್ಬೇಕು. ಇಲ್ಲಿ ನಿಮಗೆ ಒಂದು ಲಾಕ್ ಇರುತ್ತೆ, ಲಾಕ್ ಒಂದು ಅರ್ಧ ಇಂಚ್ ಗ್ಯಾಪಲ್ಲಿ ಲಾಕ್ ಬಿಟ್ಕೊಂಡು ಸರಿನಾ, ಇದ್ರ ಪಕ್ಕದಲ್ಲಿ ಇಟ್ಕೊಂಡು ಇದಕ್ಕೆ ಫಸ್ಟ್ ಒಂದು ಸ್ಟಿಚ್ ಮಾಡ್ಕೊಳ್ಬೇಕು. ಇದೇನಂದರೆ ಆಪೋಸಿಟಲ್ಲಿ ಜಿಪ್ನ ಹಾಕ್ಕೊಳ್ಬೇಕು, ಅಲ್ಲೇ ಕನ್ಫ್ಯೂಸ್ ಆಗೋದು. ಸ್ವಲ್ಪ ನೀವು ಒಂದು 2-3 ಸಾರಿ ಇದನ್ನು ಪ್ರಾಕ್ಟೀಸ್ ಮಾಡಿದರೆ ಬರುತ್ತೆ. ಲೈನಿಂಗು ಎಷ್ಟಿರುತ್ತೋ ಅದರ ಪಕ್ಕದಲ್ಲೇ ಈ ರೀತಿ ಈ ಜಿಪ್ನ ಇಟ್ಕೊಂಡು ಇದು ಒಂದು ಸ್ವಲ್ಪ ಎಡ್ಜ್ವರೆಗೂ ಇದನ್ನು ಸ್ಟಿಚ್ ಮಾಡ್ಕೊಳ್ಳಿ. ಇದು ಒಂದು ಸೈಡ್ ಆಯ್ತಲ್ವ. ನೆಕ್ಸ್ಟ್ ಈಗ ಇನ್ನೊಂದು ಸೈಡಲ್ಲಿ ಆಪೋಸಿಟಲ್ಲಿ ಹಾಕ್ಕೊಳ್ಬೇಕು. ನಿಮ್ಗೆ ಅದು ವೀಡಿಯೋದಲ್ಲಿ ಯಾವ ರೀತಿ ಕನ್ವಿನ್ಸ್ ಮಾಡಬೇಕು ಅನ್ನೋದು ಅರ್ಥ ಆಗ್ದು. ಓಕೆ, ಇದನ್ನು ಈ ಜಿಪ್ಪೆ ಇದಕ್ಕೆ ಆಪೋಸಿಟು ಕಾಣಿಸ್ತಾ ಇದೆ ಅಲ್ವಾ. ಈಗ ಒಂದು ಸೈಡ್ ಜಿಪ್ ಈ ರೀತಿ ಅಟ್ಯಾಚ್ ಮಾಡಿದ್ವಲ್ವ, ನೆಕ್ಸ್ಟ್ ಇನ್ನೊಂದು ಸೈಡ್ ಜಿಪ್ಪು ಓಕೆ ರಿವರ್ಸ್ ಮಾಡ್ಕೊಳ್ಳಿ. ನಿಮಗೆ ಈಸಿಯಾಗಿ ಅರ್ಥ ಆಗೋ ರೀತಿಯಲ್ಲಿ ಹೇಳ್ಕೊಡ್ತೀನಿ. ಈ ರೀತಿ ರಿವರ್ಸ್ ಮಾಡ್ಕೊಳ್ಳಿ. ಒಂದು ಸೈಡ್ ಜಿಪ್ನ ಅಟ್ಯಾಚ್ ಮಾಡಿದ್ದೀರ. ನೆಕ್ಸ್ಟು ನೋಡಿ, ಈ ಕಡೆ ಸೈಡ್ ಲೈನಿಂಗ್ ಮೇಲೆ ಈ ಕಡೆ ಸೈಡ್ ಇನ್ನೊಂದು ಸೈಡು ಜಿಪ್ ಈ ರೀತಿ ಇಟ್ಕೊಳ್ಬೇಕು. ಕೆಳಗಡೆಯಿಂದ ನೋಡ್ಕೊಳ್ಳಿ ಕರೆಕ್ಟಾಗಿ ಜಿಪ್ ಈ ರೀತಿ ಇಟ್ಕೊಂಡ್ರೆ ನಿಮಗೆ ಕನ್ಫ್ಯೂಸ್ ಆಗೋದಿಲ್ಲ. ಇದನ್ನು ಹಾಗೆ ರಿವರ್ಸ್ ಮಾಡಿಕೊಂಡು ಸ್ಟಿಚ್ ಮಾಡಿ. ಅಂದರೆ ಅದು ಆಪೋಸಿಟಲ್ಲಿ ಸ್ಟಿಚ್ ಮಾಡಬೇಕು, ಹಾಗಾಗಿ ಅಲ್ಲಿ ನಿಮಗೆ ಕನ್ಫ್ಯೂಸ್ ಆಗುತ್ತೆ ಅಂತ ಆ ರೀತಿ ತೋರಿಸ್ಕೊಟ್ಟಿದ್ದೀನಿ. ಕೆಲವು ಟೈಮು ಕೆಲವು ವೀಡಿಯೋಸ್ ಏನಿರುತ್ತೋ ಅದರಲ್ಲಿ ನಿಮಗೆ ಕರೆಕ್ಟಾಗಿ ಕನ್ವಿನ್ಸ್ ಮಾಡಬೇಕು ಅಂದರೆ ತುಂಬ ಕಷ್ಟ ಆಗುತ್ತೆ. ಕೆಲವು ಈಗ ಇದನ್ನು ನೋಡಿ ವೀಡಿಯೋದಲ್ಲಿ ತೋರಿಸ್ಬೇಕಾದ್ರೆ ಸ್ವಲ್ಪ ಕಷ್ಟ ಅನಿಸುತ್ತೆ. ಸಾಧ್ಯವಾದ ಸ್ವಲ್ಪ ಅರ್ಥ ಮಾಡ್ಕೊಳ್ಳೋಕ್ಕೆ ಟ್ರೈ ಮಾಡಿ, ವಿಡಿಯೋನ ನೋಡಿ, ನೀವು ಪ್ರಾಕ್ಟೀಸ್ನ ಮಾಡಿ. ನಿಮಗೇನಾದರೂ ಕನ್ಫ್ಯೂಸ್ ಆದರೆ ನೀವು ಇನ್ನೊಂದು 2-3 ಸಾರಿ ವೀಡಿಯೋನ ನೋಡಿ ಪ್ರಾಕ್ಟೀಸ್ನ ಮಾಡಿ, ಸ್ವಲ್ಪ ಅಭ್ಯಾಸ ಆಗೋವರೆಗೂ.
ಇದು ಅಷ್ಟೇ ಸ್ವಲ್ಪ ಎಕ್ಸ್ಟ್ರಾವರೆಗೂ ಇದನ್ನು ಸ್ಟಿಚ್ ಮಾಡಿ ಈ ರೀತಿ ಥ್ರೆಡ್ನ ಕಟ್ ಮಾಡ್ಕೊಳ್ಳಿ. ಈಗ ಈ ಗೋಡ ಏನಿದೆ ಈ ಗೋಡನ್ನು ಚೇಂಜ್ ಮಾಡಬೇಕು. ಈಗ ಡಬಲ್ ಗೋಡ ಇದೆಯಲ್ವ, ಇಲ್ಲಿವರೆಗೂ ಡಬಲ್ ಗೋಡ ಕೆಲಸ ಮಾಡುತ್ತೆ. ನೆಕ್ಸ್ಟು ಸಿಂಗಲ್ ಗೋಡ ಹಾಕ್ಕೊಳ್ಬೇಕು ಕನ್ಸಿಲ್ ಜಿಪ್ಗೆ. ಕಂಪಲ್ಸರಿ ಸಿಂಗಲ್ ಗೋಡನೇ ಹಾಕ್ಕೊಳ್ಬೇಕು. ಲೆಫ್ಟು ಇಲ್ಲ ರೈಟು ಯಾವ ಸೈಡ್ ಬೇಕಾದರೂ ನೀವು ಗೋಡನ ಹಾಕ್ಕೊಳ್ಬೋದು. ನಿಮ್ಮ ಹತ್ರ ಯಾವ ಸೈಡ್ ಇದೆಯೋ ಆ ಸೈಡ್ ಗೋಡನ ಹಾಕ್ಕೊಳ್ಳಿ. ಈ ಗೋಡನ ಹಾಕ್ಕೊಂಡ ನಂತರ ಮತ್ತೆ ಇದನ್ನು ಸ್ವಲ್ಪ ಸೆಟ್ಟಿಂಗ್ ಮಾಡ್ಕೊಳ್ಬೇಕು. ನಾರ್ಮಲ್ ಮಿಷನ್ ಆದರೂ ಜಾಕ್ ಮಿಷನ್ ಆದರೂ ಯಾವುದಾದ್ರೂ ಪರವಾಗಿಲ್ಲ. ಮತ್ತು ಗೋಡಗೆ ನೀಡಲ್ ಟಚ್ ಆಗಬಾರ್ದು. ನಾವು ಡಬಲ್ ಗೋಡಗೆ ಅದನ್ನು ಸೆಟ್ ಮಾಡಿರೋದ್ರಿಂದ ಸಿಂಗಲ್ ಗೋಡಗೆ ಅದು ಸೆಟ್ಟಿಂಗ್ ಆಗಿರೋದಿಲ್ಲ. ಅದನ್ನು ನಾವು ಮತ್ತೆ ನಾರ್ಮಲ್ ಮಿಷನ್ ಆದರೆ ಅದು ಸುಮ್ಮನೆ ಈ ಗೋಡನ್ನು ತಿರುವಿದರೆ ತಿರುಗುತ್ತೆ ಅದು. ಜಾಕ್ ಮಿಷನಲ್ಲಾದರೆ ನಾವು ಕಂಪಲ್ಸರಿ ಗೋಡನ ಸ್ಕ್ರೂ ಲೂಸ್ ಮಾಡಿ ಅದನ್ನು ಸೆಟ್ಟಿಂಗ್ ಮಾಡಿ ಮತ್ತೆ ಟೈಟ್ ಮಾಡಬೇಕು. ಸ್ವಲ್ಪ ಅದು ರಿಸ್ಕ್ ಅನಿಸುತ್ತೆ. ಸಿಂಗಲ್ ಗೋಡನ ಹಾಕ್ಕೊಂಡು ನಾನು ಸ್ವಲ್ಪ ಅಡ್ಜಸ್ಟ್ ಮಾಡ್ಕೊಂಡಿದ್ದೀನಿ. ನೆಕ್ಸ್ಟ್ ನೋಡಿ, ಕನ್ಸಿಲ್ ಜಿಪ್ಪಲ್ಲಿ ಸಿಂಗಲ್ ಗೋಡದಲ್ಲಿ ಸ್ಟಿಚಿಂಗ್ ಮಾಡಬೇಕಾದ್ರೆ ಈ ಜಿಪ್ಪನ್ನ ಈ ರೀತಿ ಸ್ವಲ್ಪ ಓಪನ್ ಮಾಡಿಕೊಂಡು ಈ ಎಡ್ಜಲ್ಲಿ ಹೊಲಿಗೆನ ಹಾಕ್ಕೊಳ್ಬೇಕು. ಜಿಪ್ ಮೇಲೆ ಹೊಲಿಗೆ ಬರಬಾರ್ದು, ಜಿಪ್ ಮೇಲೆ ಹೊಲಿಗೆ ಬರಬಾರ್ದು. ಈ ರೀತಿ ಈ ಜಿಪ್ಪನ್ನ ಸ್ವಲ್ಪ ಓಪನ್ ಮಾಡ್ಕೊಳ್ಳಿ. ಈ ರೀತಿ ಒಂದು ಸೈಡ್ ಫಸ್ಟು ಸ್ಟಿಚ್ನ ಮಾಡ್ಕೊಳ್ಬೇಕು. ಈ ರೀತಿ ಕಂಪ್ಲೀಟಾಗಿ ಸ್ಟಿಚ್ನ ಮಾಡ್ಕೊಳ್ಳಿ ಒಂದು ಸೈಡು. ಅಂದರೆ ಈ ಮಾರ್ಜಿನ್ ಏನಿರುತ್ತೋ ಈ ಮಾರ್ಜಿನ್ ಬಿಟ್ಟು ಎಕ್ಸ್ಟ್ರಾ 1.5-2 ಇಂಚ್ವರೆಗೂ ಎಕ್ಸ್ಟ್ರಾ, ಓಕೆನಾ. ಈಗ ಇದನ್ನು ಈ ಜಿಪ್ ಏನಿದೆ ಈ ಜಿಪ್ಪು ಈ ರೀತಿ ನೀವು ಮುಂದೆ ಎಳ್ಕೊಳ್ಬೇಕು ಕಂಪ್ಲೀಟಾಗಿ. ಈ ರೀತಿ ಕಂಪ್ಲೀಟ್ ಕ್ಲೋಸ್ ಮಾಡಿಕೊಂಡು ನಂತರ ಈ ಕಡೆ ಸೈಡು ಒಂದು ಸಾರಿ ಚೆಕ್ ಮಾಡ್ಕೊಂಡು ಕಂಪ್ಲೀಟಾಗಿ ಕ್ಲೋಸ್ ಮಾಡ್ಕೊಂಡ ನಂತರ ನೆಕ್ಸ್ಟ್ ಇನ್ನೊಂದು ಸೈಡ್ ಇರುತ್ತೆ ನೋಡಿ. ಈ ಇನ್ನೊಂದು ಸೈಡು ನಾವು ಎಡ್ಜು ನಾವು ಎಲ್ಲಿವರೆಗೂ ಎಡ್ಜನ್ನ ಜಿಪ್ ಹಾಕಿರ್ತೀವೋ ಅಲ್ಲಿವರೆಗೂ ನಾವು ಇದನ್ನು ಮತ್ತೆ ಎಳ್ಕೊಂಡು ಈ ರೀತಿ ರಿವರ್ಸ್ ಈ ಕೆಳಗಡೆ ಸೈಡಿಂದ ನೋಡಿ, ಈ ಕೆಳಗಡೆ ಸೈಡಿಂದ ಜಿಪ್ನ ಅಟ್ಯಾಚ್ ಮಾಡಬೇಕಿದು. ಸ್ವಲ್ಪ ಎಕ್ಸ್ಟ್ರಾ ಕೆಳಗಡೆ ಸೈಡಿಂದ ಈ ರೀತಿ ಅಟ್ಯಾಚ್ ಮಾಡಿ. ಇಲ್ಲಿ ಜಿಪ್ಪು ಸ್ವಲ್ಪ ಅಡ್ಡ ಇರುತ್ತೆ, ಓಕೆನಾ. ಇದನ್ನು ಈ ರೀತಿ ಸ್ವಲ್ಪ ಕೈಯಿಂದ ನೀವು ಸ್ವಲ್ಪ ಅಡ್ಜಸ್ಟ್ ಮಾಡಿಕೊಂಡು ಇಲ್ಲಿ ಒಂದು ಸ್ವಲ್ಪ ಹೊಲಿಗೆ ಹಾಕಿ ನಂತರ ಲಾಸ್ಟಲ್ಲಿ ಇನ್ನೊಂದು ಸಾರಿ ಅದನ್ನು ಸ್ಟಿಚ್ ಮಾಡ್ಬೋದು. ಸ್ವಲ್ಪ ಅಲ್ಲಿ ಹೊಲಿಗೆ ಹಾಕಿದ ನಂತರ ಹಾಗೆ ಕಂಟಿನ್ಯೂ ಮಾಡಬೇಕು. ಇದು ಸ್ವಲ್ಪ ನಿಮಗೆ ಕನ್ಫ್ಯೂಸ್ ಆಗಿರ್ಬೋದು ಈ ಕನ್ಸಿಲ್ ಜಿಪ್ಪು ಅಟ್ಯಾಚ್ ಮಾಡೋದು. ಬಟ್ ನನಗೆ ಎಷ್ಟು ನಿಮಗೆ ಕನ್ವಿನ್ಸ್ ಮಾಡೋಕ್ಕಾಗುತ್ತೋ ಅಷ್ಟು ವಿಚಾರನ ನಾನು ನಿಮ್ಗೆ ತಿಳಿಸಿ, ವಿಡಿಯೋದಲ್ಲಿ ಎಷ್ಟು ತೋರ್ಸೋಕ್ಕಾಗುತ್ತೋ ಅಷ್ಟರ ಮಟ್ಟಿಗೆ ತೋರಿಸಿ ನಾನು ನಿಮಗೆ ಎಕ್ಸ್ಪ್ಲೇನ್ ಮಾಡಿ ತಿಳಿಸಿದ್ದೀನಿ. ನಿಮಗೆ ಎಷ್ಟರವರೆಗೂ ಅರ್ಥ ಆಗಿದೆಯೋ ಗೊತ್ತಿಲ್ಲ, ಸಾಧ್ಯವಾದಷ್ಟು ನೀವು ಅರ್ಥ ಮಾಡ್ಕೊಳ್ಳೋಕ್ಕೆ ಟ್ರೈ ಮಾಡಿ, ಪ್ರಾಕ್ಟೀಸ್ನ ಮಾಡಿ. ಇದ್ರ ಬಗ್ಗೆ ಬೇಕಾದರೆ ಇನ್ನೊಂದು ಸಾರಿ ಇನ್ನೊಂದು ವೀಡಿಯೋದಲ್ಲಾದರೂ ಇನ್ನೊಂದು ಸ್ವಲ್ಪ ಕ್ಲಿಯರಾಗಿ ಎಕ್ಸ್ಪ್ಲೇನ್ ಮಾಡೋಕ್ಕೆ ಟ್ರೈ ಮಾಡ್ತೀನಿ. ಆ ಕಡೆ ಸೈಡು ಮತ್ತು ಈ ಕಡೆ ಸೈಡ್ ಎರಡು ಸೈಡು ಜಿಪ್ಪನ್ನ ಅಟ್ಯಾಚ್ ಮಾಡಿಕೊಂಡ ನಂತರ ಕಂಪ್ಲೀಟಾಗಿ ಕ್ಲೋಸ್ ಮಾಡಿ. ಇಲ್ಲಿ ನಿಮಗೆ ಒಂದು ಸ್ವಲ್ಪ ನಿಮಗೆ ಓಪನ್ ಇರುತ್ತೆ, ಓಕೆನಾ. ಇದನ್ನು ಮತ್ತೆ ಇನ್ನೊಂದು ಸಾರಿ ಸ್ಟಿಚ್ ಮಾಡ್ಕೊಳ್ಬೇಕು ಈ ಕಡೆ ಸೈಡ್. ಯಾಕಂದರೆ ಲಾಸ್ಟ್ ಟೈಮ್ ಅದು ಜಿಪ್ಪು ಅಡ್ಡ ಇತ್ತಲ್ವ, ಆಗ ಅದನ್ನು ಕಂಪ್ಲೀಟಾಗಿ ನಾವು ಅಟ್ಯಾಚ್ ಮಾಡೋದಕ್ಕೆ, ಅಂದರೆ ಅದರ ಪಕ್ಕದಲ್ಲೇ ಹೊಲಿಗೆ ಹಾಕೋದಕ್ಕೆ ಆಗಿಲ್ಲ, ಅದು ಗ್ಯಾಪ್ ಜಾಸ್ತಿ ಆಗಿರುತ್ತೆ. ಕರೆಕ್ಟಾಗಿ ನೋಡಿಕೊಂಡು ಆ ಗ್ಯಾಪ್ ಎಲ್ಲಿ ಜಾಸ್ತಿ ಆಗಿರುತ್ತೋ ಅಲ್ಲಿ ಇನ್ನೊಂದು ಸಾರಿ ಸ್ಟಿಚ್ ಮಾಡ್ಕೊಳ್ಬೇಕು ಅಷ್ಟೇ. ಅಲ್ಲಿ ಜಿಪ್ಪು ಎಲ್ಲಿ ಅಡ್ಡ ಬಂದಿರುತ್ತೋ ಅಲ್ಲಿ ಅಷ್ಟು. ಆಗ ನಿಮಗದು ಕಂಪ್ಲೀಟಾಗಿ ಕ್ಲೋಸ್ ಆಗುತ್ತೆ. ಎಕ್ಸ್ಟ್ರಾ ಇರುವಂಥ ಜಿಪ್ಪನ್ನ ಕಟ್ ಮಾಡಿ, ಈ ಎಕ್ಸ್ಟ್ರಾ ಇರುವಂಥ ಲೈನಿಂಗ್ ಸ್ವಲ್ಪ ಕಟ್ ಮಾಡಿಕೊಂಡು ಇದನ್ನು ಹಾಗೆ ಈ ರೀತಿ ಡಬಲ್ ಫೋಲ್ಡ್ನ ಮಾಡಿ ಒಂದು ಸ್ಟಿಚ್ ಮಾಡಿ ಕರೆಕ್ಟಾಗಿರುತ್ತೆ.
ಇದು ನಿಮಗೆ ಕನ್ಸಿಲ್ ಜಿಪ್, ಓಕೆನಾ? ಕಾಣಿಸ್ತಾ ಇದೆಯಲ್ವ? ಇದೇ ರೀತಿ ನಿಮಗೆ ಜಾಸ್ತಿ ಎಕ್ಸ್ಪೆಂಡ್ ಆದ್ರೂ ಈ ಜಿಪ್ ಅನ್ನೋದು ಜಾಸ್ತಿ ಕಾಣಿಸೋದಿಲ್ಲ. ಇದು ನೀವಿನ್ನೂ ಪರ್ಫೆಕ್ಟಾಗಿ ಸ್ಟಿಚಿಂಗ್ ಮಾಡಿದರೆ ನಿಮ್ಗೆ ಅಷ್ಟು ಕಾಣಿಸೋದಿಲ್ಲ, ಓಕೆನಾ? ಕನ್ಸಿಲ್ ಜಿಪ್ಪು ಸ್ವಲ್ಪ ನಿಮಗೆ ಕನ್ಫ್ಯೂಸ್ ಆಗ್ಬೋದು. ಏನಂದರೆ ಈ ಸ್ಟಿಚಿಂಗ್ ಮಾಡೋದು ಆಪೋಸಿಟಲ್ಲಿ ಈ ಜಿಪ್ನ ನಾವು ಸ್ಟಿಚ್ ಮಾಡಬೇಕಾಗತ್ತೆ. ಸಾಧ್ಯವಾದಷ್ಟು ನನಗೆ ತಿಳಿದ ಮಟ್ಟಿಗೆ ನಿಮಗೆ ಅರ್ಥ ಆಗೋ ರೀತಿಯಲ್ಲೇ ನಾನು ವೀಡಿಯೋದಲ್ಲಿ ತೋರಿಸಿ ನಿಮಗೆ ಎಕ್ಸ್ಪ್ಲೇನ್ ಮಾಡಿ ಸ್ಟಿಚಿಂಗ್ ಮಾಡಿದ್ದೀನಿ ಅಂತ ಅನಿಸುತ್ತೆ. ಓಕೆ, ನಿಮಗೇನಾದರೂ ಇದರಿಂದ ಕನ್ಫ್ಯೂಸ್ ಏನಾದರೂ ಆಗಿದ್ದರೆ ಸ್ವಲ್ಪ ವೀಡಿಯೋನ ನೋಡಿ ಇನ್ನೊಂದು 2-3 ಸಾರಿ ಪ್ರಾಕ್ಟೀಸ್ನ ಮಾಡಿ. ಅಲ್ಲಿಗೂ ನಿಮಗೇನಾದರೂ ಇನ್ನೂ ಬಂದಿಲ್ಲ ಅಂದರೆ ಇನ್ನೊಂದು ಸಾರಿ ಬೇಕಾದರೆ ಈ ಕನ್ಸಿಲ್ ಜಿಪ್ ವೀಡಿಯೋನ ನಾನು ಇನ್ನಷ್ಟು ನನಗೆ ಬೆಟರಾಗಿ ಏನಾದರೂ ನಿಮಗೆ ಎಕ್ಸ್ಪ್ಲೇನ್ ಮಾಡೋಕ್ಕೆ ಆಗುತ್ತೆ ಅಂದರೆ ಇನ್ನೊಂದು ವೀಡಿಯೋದಲ್ಲಾದರೂ ನಾನು ನಿಮಗೆ ತಿಳಿಸ್ಕೊಡೋ ಪ್ರಯತ್ನ ಮಾಡ್ತೀನಿ. ಈಗ ಈ ವಿಡಿಯೋದಲ್ಲಿ ಇಷ್ಟು. ನೆಕ್ಸ್ಟ್ ಇದೇನು ಅಂದರೆ ಎಕ್ಸ್ಟ್ರಾ ಲೈನಿಂಗ್ ಪೀಸ್ ಇರುತ್ತಲ್ವ, ಎಕ್ಸ್ಟ್ರಾ ಲೈನಿಂಗ್ ಪೀಸಿಂದ ಇದನ್ನು ನಾವು ಸಿಂಗಲ್ಲಾಗಿ ಪಕ್ಕ ಮಾಡ್ಕೊಳ್ಬೇಕು ಅಷ್ಟು. ಇದು ಒಂದು ಮೆಥಡ್. ಇಲ್ಲಿಗೆ ವಿಡಿಯೋ ಲೆಂತ್ ಸ್ವಲ್ಪ ಜಾಸ್ತಿ ಆಗಿದೆ, ಹಾಗಾಗಿ ನಾನು ಇಲ್ಲಿಗೆ ಕ್ಲೋಸ್ ಮಾಡ್ತಾಯಿದ್ದೀನಿ. ಜಿಪ್ ಬಗ್ಗೆ ನನಗೆ ನಿಮಗೆ ಕನ್ವಿನ್ಸ್ ಮಾಡೋದು ಏನಿದೆಯೋ ಅದನ್ನು ಆಲ್ಮೋಸ್ಟ್ ನಿಮ್ಗೆ ಅರ್ಥ ಆಗೋ ರೀತಿಯಲ್ಲೇ ಕನ್ವಿನ್ಸ್ ಮಾಡಿದ್ದೀನಿ ಅಂತ ಅನಿಸುತ್ತೆ. ಓಕೆ, ಕೆಲವ್ರಿಗೆ ಕನ್ಫ್ಯೂಸ್ ಆಗ್ಬೋದು, ಕೆಲವ್ರಿಗೆ ಅರ್ಥ ಆಗದೇ ಇರ್ಬೋದು. ಟ್ರೈ ಮಾಡಿ ನೋಡೋಣ. ಮುಂದೆ ಏನಾದರೂ ಇದ್ರ ಬಗ್ಗೆ ವೀಡಿಯೋ ಮಾಡೋಕ್ಕಾದರೆ ಮಾಡ್ತೀನಿ ಅಂತ ತಿಳಿಸಿದ್ನಲ್ವ, ಇನ್ನಷ್ಟು ನಿಮ್ಗೆ ಅರ್ಥ ಆಗೋ ರೀತಿಲಿ, ಕ್ಲಿಯರಾಗಿ ಅರ್ಥ ಆಗೋ ರೀತಿಲಿ ನನಗೇನಾದರೂ ಅನಿಸಿದರೆ ಇನ್ನೊಂದು ವೀಡಿಯೋ ಮಾಡೋಕ್ಕೆ ಟ್ರೈ ಮಾಡ್ತೀನಿ. ಇಷ್ಟು ಈ ವಿಡಿಯೋದಲ್ಲಿ. ಇಲ್ಲಿಗೆ ಈ ವಿಡಿಯೋನ ಎಂಡ್ ಮಾಡ್ತಾಯಿದ್ದೀನಿ. ನಿಮಗೇನಾದರೂ ಈ ವಿಡಿಯೋ ಯೂಸ್ಫುಲ್ ಅನಿಸಿದರೆ ಪ್ಲೀಸ್ ಈ ವಿಡಿಯೋಗೆ ಒಂದು ಲೈಕ್ ಮಾಡಿ ಅಂತ ಕೇಳ್ತಾ ಇಲ್ಲಿಗೆ ಈ ವಿಡಿಯೋನ ಎಂಡ್ ಮಾಡ್ತಾಯಿದ್ದೀನಿ. ಮತ್ತೆ ಮುಂದಿನ ವಿಡಿಯೋದಲ್ಲಿ ಸಿಗ್ತೀನಿ. ಎಲ್ಲರಿಗೂ ಧನ್ಯವಾದಗಳು.